ಅಂದರೆ ನಾವೆಲ್ಲ ಎಕ್ಸ್ಟ್ರಾ ನೆಕ್ಸ್ಟ್ ಪ್ರೊಸೆಸ್ ಆಗೋದೆಲ್ಲ ಇದರಲ್ಲಿ ಸ್ಟೋರ್ ಮಾಡಿರ್ತೀವಿ.
ಓಕೆ
ಇದೆಲ್ಲ ಇದು ಬಂದು ಪ್ರೊಸೆಸ್ ಮಾಡ್ತಾ ಇರ್ತೀವಿ. ಇದೆಲ್ಲ ಈಗ ಇವಾಗ ಕೊರಿಯರ್ ಅವ್ರು ಬಂದು ತೊಗೊಂಡು ಹೋಗ್ತಾರೆ. ಇವೆಲ್ಲ ಬುಕ್ಸ್ಗಳು ನೋಡಿ, ಇವೆಲ್ಲ ಬೇರೆ ಬೇರೆ ವೆರೈಟಿ ಸರ್. ಯಾವುದೋ ಒಂದು ಕ್ಲಾಸ್, ಯಾವುದೋ ಒಂದು ಕ್ಲಾಸ್, ಯಾವ ಒಂದೊಂದು ಲೈನ್ is nothing but ಒಂದು ಕ್ಲಾಸ್, ಒಂದು ಸಬ್ಜೆಕ್ಟ್ ಸರ್ ಅದು.
ಓಕೆ.
ನೋಡಿ ಸರ್, ಇವೆಲ್ಲ ಪ್ಯಾಕಿಂಗ್ ಮೆಟೀರಿಯಲ್ಗಳಿವೆಲ್ಲ.
ಡೈಲಿ ಸ್ನೇಹಿತರೆ ನೋಡಿ, ಅದು 10,000 ಆನ್ಸರ್ ಶೀಟ್ಸ್ನ ವ್ಯಾಲ್ಯೂಯೇಷನ್ ಮಾಡುವಂಥ ಮಷೀನು.
ಇದು ಕೋವಿಡಲ್ಲಿ ಆಯ್ತಲ್ಲ ಸರ್, ಕಮ್ ಬ್ಯಾಕ್ ಮಾಡಿದ್ವಿ ನಾವು, strongly come back. 2 years there was no schools. Online ಮಾಡಿ ಬಿಸ್ನೆಸ್ನ ಮತ್ತೆ ಅಪ್ ಲೆವೆಲ್ಗೆ ಒಂದು ಆಲ್ಟರ್ನೇಟಿವ್ ಮೆಥಡಿಂದ. ಅದಕ್ಕೆ ನಮ್ಮದು ನಾವು ಪ್ರೌಡ್ ಮಾಡ್ಕೊಳ್ಳೋಕ್ಕೆ the rise
so Covid ಒಂಥರ ಕಮ್ಬ್ಯಾಕೇ ಅದು.
come back sir. 2 years there is no business. ಆನ್ಲೈನಲ್ಲಿ ಬಿಲ್ಡ್ ಮಾಡಿ ಅದನ್ನೊಂದು 50% ಶೇರ್ಸ್ ತೊಗೊಂಬಂದ್ವಿ ನಾವು, ಅಂದರೆ ನಮ್ಮ ಬೆನಿಫಿಟಲ್ಲಿ, ನಮ್ಮ ಓವರ್ ಆಲ್ ಟರ್ನ್ ಓವರಲ್ಲಿ. ಅದಕ್ಕೆ ಅದನ್ನು that's kind of rise.
ಖಂಡಿತ.
Crores together we spent on the digital platform preparation sir, SEO, Google advertisements, ads, promotions, learning. ಮತ್ತು ಹೊಸದಲ್ಲ ಸರ್ ಇದು, ಆಫ್ಲೈನು ಆನ್ಲೈನು ಎಕ್ಸೆಪ್ಟ್ ಮಾಡ್ತಾರೋ ಬಿಡ್ತಾರೋ ಅದಕ್ಕೆ ಸ್ಪೆಂಡಿಂಗ್ ಅದೆಲ್ಲ ಕೂಡಿ ನಮ್ಗೆ ನಾವು ಮೋಟಿವೇಟ್, ನಮ್ಮ ನಾವು ಪ್ರೇಸ್ ಮಾಡಿಕೊಂಡು ಭಾಳ ಜಾಸ್ತಿ ತೋರಿಸ್ಕೊಬೇಡ ಅನ್ನೋದು ಒಳಗಡೆ ಇಲ್ಲಿ ಹಾಕ್ಕೊಂಡಿದ್ದೀವಿ ಸರ್ ಅಷ್ಟೇ.
ಓಕೆ.
ಹಾಂ, ಇದು ಭಾಳ ನನಗೆ ಮೋಟಿವೇಟಿಂಗ್ ಸರ್ ಇದು.
ಹಾಂ
ಅಂದರೆ ಒಬ್ಬನೇ ಬ್ಯಾಟ್ಸ್ಮನ್, ಎಲ್ಲ ಪ್ಲೇಯರ್ಸು ಭಾಳ ಸಮೀಪ ಇದ್ದಾರೆ. They're completely underestimated him.
ಹಾಂ
So ಅದನ್ನು ಓವರ್ಕಮ್ ಮಾಡಿ be positive negative situation to win. ಲಾಸ್ಟಿಗೆ ಏನೋ ಇರುತ್ತೆ ಸರ್ ಅದು, ಇಷ್ಟೇ ಬಾಲಲ್ಲಿ ಇಷ್ಟು ರನ್ ಇರುತ್ತೆ, ಆತನ ಕಾನ್ಫಿಡೆಂಟ್ ಡಿಟರ್ಮಿನೇಷನ್ ಮೇಲೆ ಡಿಪೆಂಡ್ ಇರುತ್ತೆ ಅದು.
ಓಕೆ.
ಎ ಪಿಕ್ಚರಲ್ಲಿ ಒಂದು ಸಾಂಗ್ ಬಂದಿತ್ತು ನೋಡಿ ಉಪೇಂದ್ರ, ಒಂದು ಸಾಂಗ್ ಇದೆ, ಇದು ಸಚಿನ್ ತೆಂಡೂಲ್ಕರ್ದನ್ನು ವೀಡಿಯೋದಲ್ಲಿ ತಗೊಂಡಿದ್ದಾರೆ.
ಹಾಂ, ಏನಂತ?
ಇದು ಒನ್ ಡೇ ಮ್ಯಾಚ್ ಕಣೋ, ಡಡಂಡಂ ಡಡಂಡಂ.
ಅದೆಲ್ಲ ನಾ hard core fan of Upendra fans.
Upendra fans ಬಾಂಬೆಲಿ ಉಪ್ಪಿ sir ನೋಡಿ, ನೀವು ಬಾಂಬೆಲಿದ್ರೆ ನಿಮ್ಮ ಫ್ಯಾನ್ಸ್ ಇದ್ದಾರೆ.
Yes sir, ಅವ್ರದ್ದು ಕ್ರಿಯೇಟಿವಿಟಿ ಸರ್, ನಥಿಂಗ್ ಎಲ್ಸ್. ಅಲ್ಲಿ ಏನಿರಲ್ಲ ಸರ್, ಒನ್ ಬಾಲ್ ಇರುತ್ತೆ, ಒನ್ ರನ್ ಇರುತ್ತೆ, ಟೂ ಬಾಲ್ ಇರುತ್ತೆ. It all depends on his ನಾವು Mind set, last mind set.
mind set.
ಇಲ್ಲಾಂದ್ರೆ ಅಷ್ಟು ಜನ ಯಾಕೆ ಬರ್ತಿದ್ರು ಸರ್? ಲಾಸ್ಟ್ ಪ್ಲೇಯರ್ ಇರ್ತಾನೆ ಅವನು, ಪೂರಾ ವಿನ್ನಿಂಗ್ ಲೂಸಿಂಗ್.
ಲಾಸ್ಟ್ ಪ್ಲೇಯರು ಅದು ಯಾರೋ ಬೌಲರ್ ಆ್ಯಕ್ಚುಲಿ ಆಡ್ತಿರೋ ಲಾಸ್ಟ್ ಆರ್ಡರ್ ಬಂದಿರೋನು ಇರ್ತಾನೆ, ಅವ್ನು ಬೌಲರ್ ಇರ್ತಾನೆ.
ಹಾಂ, ಕರೆಕ್ಟ್, ಎದುರಿಸೋಕೆ ಅಲ್ಲಿ ನಿಂದಿರ್ಸಿರ್ತಾರೆ ಸರ್.
ಸೊ ಅವ್ನು ಹೊಡೆಯಲ್ಲ, ಅಲ್ಲ ಕುಟುಕ್ ಹೊಡೋಕ್ಬಿಡ್ತಾನೆ ಅಂತ ಅಂಥದ್ರಲ್ಲಿ ಅವ್ನ ಮೇಲೆ ಹೊಡಿಬೇಕು. ಅದು ಸಕ್ಸಸ್.
ಎಸ್ ಎಸ್ ಸರ್. ಹಾಂ, ಇದು ವಾಲ್ ಭಾಳ ಬ್ಯೂಟಿಫುಲ್ ಇದೆ ಸರ್.
Wall of fame.
ಅಂದರೆ ನಾವು ಮೇನ್ ಮೇನ್ ಇವೆಂಟ್ ಕೆಲವೊಂದು ನಾನು ನಿಮ್ಗೆ ಆಲ್ರೆಡಿ ಡಿಸ್ಕಸ್ ಮಾಡಿದ್ದೀನಿ. ಇವರು ಕಿರಣ್ ಸರ್, ಇಸ್ರೋ ಚೇರ್ಮನ್ನು. ಎಜುಕೇಷನ್ನು ಸೈನ್ಸಿಂದ ಮಾತ್ರ ಕಂಟ್ರಿ ಮುಂದೆ ಹೋಗೋಕ್ಕೆ ಸಾಧ್ಯ, ನನ್ನ ನಂಬಿಕೆ ಸರ್. Education, science.
ಅದರ್ ಥಿಂಗ್ಸ್ ಟೆಕ್ನಾಲಜಿ ಅದೆಲ್ಲ ಆಮೇಲೆ ಬರುತ್ತೆ. ಸೊ ಅದಕ್ಕೆ always I respect science sir. ಇವತ್ತೇನೇ ನಮ್ಮ ಹೆಲ್ತ್ ರಿಲೇಟೆಡ್ ಇದ್ರೆ ಸೈನ್ಸ್ ಟೆಕ್ನಾಲಜಿಯಿಂದನೇ ಇಂಪ್ರೂವ್ ಆಗೋದು. ಅದಕ್ಕೆ ನನ್ನ first position ISRO, new inventions, Elon Musk ನಾನು ದೊಡ್ಡ ಫ್ಯಾನ್ ಸರ್. ಸೊ ಕ್ರಿಯೇಟಿವ್ ಮಾಡೋರೆಲ್ಲ ನಂಗೆ ಭಾಳ ಇಷ್ಟ ಸರ್. ಅದಕ್ಕೆ ಈ ಸರ್ ನಮ್ಮ ಗುರುಗಳಿದ್ದಂಗೆ ಇವರೆಲ್ಲ ಇಂಥವ್ರು. ಆಮೇಲೆ ಇವರು ನಮ್ಮ ಬ್ರ್ಯಾಂಡ್ ಅಂಬಾಸಡರ್ ಸರ್. ಇವೆಲ್ಲ ಬುಕ್ಸ್ ಎಲ್ಲ ಇದು ಬರುತ್ತಲ್ಲ, ಇವರೆಲ್ಲ ಕರೆಸಿ ಆಫೀಸ್ಗೆ ನಾವು ಇದು ಮಾಡ್ತೀವಿ. ಆಮೇಲೆ ಇನ್ಫೋಸಿಸ್ ಜೊತೆ ನಮ್ಗೆ ಭಾಳ ಹೆಮ್ಮೆ ಇದೆ ಸರ್. ಅವ್ರು ಫೋನ್ ಮಾಡಿ ನಮ್ಮ ಜೊತೆ ಟೈಅಪ್ ಆದರು, ಅದು ಒಂದಿದೆ. ಆಮೇಲೆ ಅಮಿತಾಬ್ ಬಚ್ಚನ್ ಸರ್ ಒಂದು ಪ್ರಾಜೆಕ್ಟಿಗೆ ನಾವು ಕೆಲಸ ಮಾಡಿದ್ದೀವಿ, ಅವ್ರ ಜೊತೆ ಕನೆಕ್ಟೆಡ್ ಇದ್ದೀವಿ ಅನ್ನೋದೇ ಒಂದು ಹೆವಿ ರಿಕಗ್ನೈಸೇಷನ್ ಸರ್ ಇದು. ಇದರಿಂದ ಭಾಳ ಐಡೆಂಟಿಫೈ ಬರ್ತಾ ಇದೆ ಮಾರ್ಕೆಟಲ್ಲಿ ನಮಗೆ. ಈ ಮೇಡಮ್ ಅವರು ಇವರೆಲ್ಲ ಭಾಳಷ್ಟು ಇದ್ದಾರೆ ಸರ್, ಲಕ್ಷಾನುಗಟ್ಟಲೆ ಟೀಚರ್ಸು, ಸ್ಟೂಡೆಂಟ್ಸ್ ಎಲ್ಲ ಸೋಷಿಯಲ್ ಮೀಡಿಯಲ್ಲಿ ಶೇರ್ ಮಾಡೋದು ನಮ್ಗೆ ಭಾಳ ಖುಷಿ ಇದೆ ಸರ್ ನಮ್ಮ ಬಗ್ಗೆ. ಆಮೇಲೆ ನಮ್ಮದು infrastructure, IITs, top IIT sir ಇವೆಲ್ಲ. Bombay, Madras is one of the top best IIT. ಅವ್ರು ನನಗೆ ಫೋನ್ ಮಾಡ್ತಾರೆ ಸರ್, ಪ್ರತಿ ವರ್ಷ ನೀವು ನಮ್ಮ ಜೊತೆ ಇರಿ ಅಂತ. ನಾವು ಕೆಲವೊಂದು ಸಲ ಕನೆಕ್ಟ್ ಆಗ್ತೀವಿ, ಕೆಲವೊಂದು ಸಲ ಕನೆಕ್ಟ್ ಆಗಲ್ಲ. ಇವ್ರ ಜೊತೆ ನಮ್ಮ ರೆಗ್ಯುಲರ್ ಇದೆ. ಇವತ್ತು ನನಗೆ ಇಂಡೋರಿಂದ ಬಂದಿತ್ತು, they are inviting for some function, but ನಮಗೆಲ್ಲ ಹೋಗೋಕೆ ಬರೋಕ್ಕಾಗಲ್ಲ, ನಮ್ಮ ಜೊತೆ ಪ್ರಾಜೆಕ್ಟ್ ಮಾಡ್ತೀನಿ ಅಂತಾರೆ ಅವರೆಲ್ಲ. ಯಾರ ಜೊತೆ ಮಾಡಿದ್ದೀವಿ IITs, most of the IITs we work together. ಆಮೇಲೆ ಲ್ಯಾಪ್ಟಾಪು, ಟ್ಯಾಬ್ಲೆಟ್ ಎಲ್ಲ we have given thousands of laptop and tablets sir earlier. ಆಮೇಲೆ ಇಲ್ಲಿ ಆ್ಯನ್ಯುವಲ್ ಫಂಕ್ಷನ್ನು, ಮತ್ತು ಇಲ್ಲಿ ನಮ್ಮ ಬ್ರ್ಯಾಂಚಸ್ಗಳು. ಫಸ್ಟ್ ಮನೆಯಿಂದ ವರ್ಕ್ ಮಾಡ್ತಿದ್ವಲ್ಲ ಸರ್, ವೆರಿ ಫನ್ನಿ ಸರ್. ನಾವು ಇಲ್ಲ ಬರ್ಮೋಡ ಹಾಕ್ಕೊಂಡು ಇಲ್ಲಿ ಫಸ್ಟ್ ತಗೊಂಡಿದ್ದಿದೆ ಡಿವೈಸ್ ಸರ್ ನಾವು 6,000 ರೂಪಾಯಿ.
ಹಾಂ, printer, colour printer,
ಹಾಂ, printer first. Yes sir, colour black and white sir,
ಇಲ್ಲ, black and white,
ಹಾಂ,
colour pages printing.
Text black and white.
Yes yes sir, yes sir. ಇದರ ಪ್ರಿಂಟ್ ಮಾಡಿ ಈ ಎನ್ವೆಲಪ್ನಾಗ ಹಾಕಿ ಅಡ್ರೆಸ್ ನಾನು ಕೊರಿಯರ್ ಸೆಂಟ್ರಿಗೆ ಹೋಗಿ ಇದು ಮಾಡ್ತಾಯಿದ್ದೆ. PT Usha madam ಅವರು ಭೇಟಿಯಾಗಿ ನಾನು ತೆಗ್ದಿರೋ ಫೋಟೋ ಸರ್ ಇದು. ಪರ್ಸ್ನಲ್ಲಾಗಿ ಅವರು ಬುಕ್ಸ್ ಎಲ್ಲ ಓದ್ತಾ ಇದ್ದರು.
very ground to earth person
ಅವ್ರ ಕೈಯಾರ ಊಟ ಮಾಡಿದ್ವಿ ಸರ್ ನಾವು.
Wow,
ಅವರು ಒಂಥರ ಅಡ್ವೈಸರ್ Sir.
sir. ಅವರು ಹಿಂಗೆ ನೀವು ಹೇಳ್ತೀರಲ್ಲ, ಮನೆಯಲ್ಲಿ ಅವರು ತಾವೇ ಅಡುಗೆ ಮಾಡ್ತಾರೆ.
ನಾವು ಅವ್ರ ಕೈಯಾರ ಊಟ, ಫ್ರೂಟ್ ಜ್ಯೂಸ್ ಎಲ್ಲ ಅವರೇ ಮಾಡಿಕೊಡ್ತಾರೆ ಸರ್. ಎರಡೆರಡು ಸಲ ಮಾಡಿಕೊಟ್ರು. ಪೂರ ದಿನ ಅವ್ರ ಜೊತೆ ಸ್ಪೆಂಡ್ ಮಾಡಿದ್ದೀವಿ ಸರ್. ಅವರು ಹಸ್ಬೆಂಡು, ಅವರು, ನಾವು, ಮೇಡಮ್ ಅವರು, ಅವ್ರ ಮಗ medical Sports ಮೆಡಿಕಲಲ್ಲಿದ್ದಾರೆ.
Both husband and sports medical.
ಅವ್ರ ಮನೆ ಫುಲ್ ಅವಾರ್ಡ್ಸ್ಗಳು ಸರ್.
okay,
ಜಾಗನೇ ಇಲ್ಲ ಅವ್ರ ಮನೇಲಿ. ಸ್ಟೇರ್ ಕೇಸ್ ಪಕ್ಕ, ಮೇಲೆ, ಕೆಳಗೆ ಇಷ್ಟು ಅವಾರ್ಡ್ ಬಂದಿದಾವಲ್ಲ ಸರ್. ಮೇಡಮ್ ಅವರು one of the best person sir, down to earth. ಅವ್ರ ಅಭಿಮಾನಿಗಳು ಮತ್ತು ನಾವು ಅವರ ಶಿಷ್ಯರು ಸರ್. ಇವೆಲ್ಲ ಸ್ಕೂಲಿಗೆ ಕಳಿಸ್ಕೊಡ್ತಿದ್ವಿ ನಾವು.
ಇಲ್ಲ ಚೆಕ್ಗಳು.
10,000 ಚೆಕ್ಗಳು ಸರ್. ಈ ಥರ ಇದಕ್ಕಿಂತ ದೊಡ್ಡ ಸೈಜ್ ಕಳಿಸ್ತೀವಿ ಸರ್, ದೊಡ್ಡ ಅಮೌಂಟ್ ಇದ್ರೆ. ಇದು ಫಂಕ್ಷನ್ ಭಾಳ ಚೆನ್ನಾಗಿದೆ ಸರ್, ಇದು ಗುರುವಂದನ. ಸೊ ಆ ಥರ ಇದೆ. ಸೊ ಇವೆಲ್ಲ ಆ್ಯನ್ಯುವಲ್ ಫಂಕ್ಷನ್ಸ್ ಸರ್ ಇವೆಲ್ಲ.
ಓಕೆ,
ನಿಮ್ಮನ್ನು ಈ ಸಲ ಇನ್ವೈಟ್ ಮಾಡ್ತೀವಿ ತಗೊಳ್ಳಿ ಚೀಫ್ ಗೆಸ್ಟಾಗಿ. ಹ್ಞೂ ಹ್ಞೂ ಆ ಥರ ಇದೆ.
ಅಯ್ಯೋ,
ಸೊ ಇವೆಲ್ಲ ನಮ್ಮ ಕ್ಲಾಸ್ ಟಾಪರ್ಸು, ಸ್ಕಾಲರ್ಶಿಪ್ಸ್ ಕೊಡೋದು.
ಹ್ಞೂ
ಒಂದೇ ವಾಲಲ್ಲಿ ಎಷ್ಟಾಗುತ್ತೆ ಅಷ್ಟು ನಾವು ಕವರ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ.
ಇಲ್ಲ ಇಲ್ಲ, ನಿಮ್ಮ ಜರ್ನಿ ಹೇಳುತ್ತಿದ್ದು.
ಹಾಂ, ಇದೆ ಸರ್,
ಜೊತೆಗೆ ನಿಮ್ಮೊಂದು ಯೂಟ್ಯೂಬ್ ಪೇಜ್ ಕೂಡ ಇದೆಯಲ್ಲ, ಏನದು ಹೆಸರು?
ಇದೆ ಸರ್, ಇದೆ. ನಮ್ದು Indian Talent Olympiad ಅಂತ ಹಾಕಿದ್ರೆ ಬಂದ್ಬಿಡುತ್ತೆ ಸರ್.
Indian Talent Olympiad.
Olympiad. ಹಾಂ, ಈಗ ಒಂದು 8,000 ಇದ್ದಾರೆ.
ಎಷ್ಟಿದ್ರೆ ಸಬ್ಸ್ಕ್ರೈಬರ್ಸ್? ಏನು ಕಂಟೆಂಟು?
ಬರೀ ನಾವು ಎಜುಕೇಷ್ನಲ್ ಓರಿಯೆಂಟೆಡ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಸರ್. ಓನ್ಲಿ ನಮ್ಮ ಇನ್ಫಾರ್ಮೇಟಿವ್ ಹಾಕಿದ್ದೀವಿ. ಅಂದರೆ ನಾವು ಹೆಂಗೆ ಬುಕ್ಸು ನಿಮ್ಗೆ ಹೆಂಗೆ ಯೂಸ್ ಆಗುತ್ತೆ ಅಷ್ಟೇ ಹಾಕಿದ್ದೀವಿ. ಬಟ್ ಕಂಟೆಂಟ್ ಓರಿಯೆಂಟೆಡ್ ಹೋದಾಗ ಅದು ಜಾಸ್ತಿ ಆಗುತ್ತೆ, ಅದ್ರ ಬಗ್ಗೆ ಫೋಕಸ್ ಮಾಡೋಕ್ಕಾಗಿಲ್ಲ. ನಿಮ್ಮಂಥರಿಂದ ಕಲಿಬೇಕು ಸರ್. ನೀವೆಲ್ಲ ಮಿಲಿಯನ್ ಟ್ರೈನಲ್ಲಿ ಇದ್ದೀರ.
ಇಲ್ಲ, ಕಂಟೆಂಟ್ ಮಾಡಿದ್ರೆ ವರ್ಕ್ ಆಗುತ್ತೆ.
ಹಾಂ,
ದೇಶ ಬಿಟ್ಟು ಹೋಗೋದಿಲ್ಲ, ದೇಶ ನೋಡೋಕೆ ಆಸೆ ಇದೆ, ಆದರೆ ದೇಶ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇಲ್ಲ ನಮಗೆ.
ಹ್ಞೂ
ಏನೇ ಮಾಡಿದ್ರು ಭಾರತ.
ಭಾರತ.
ಅದು ಇವ್ರದ್ದೊಂದು, ನಂದು ಅದು ಸರ್. ಬಟ್ ಬೇರೆ ಕಡೆ ಹೋದ್ರೆ ಏನಾಗುತ್ತೆ ಸರ್, ನಿಮ್ಗೆ ಇಲ್ಲಿ ಸಿಟಿಜನ್ಶಿಪ್ಪಲ್ಲಿ ಏನು ಮಾಡ್ಬೋದು ಲಾರ್ಜ್ ಸ್ಕೇಲಲ್ಲಿ, ಅಲ್ಲಿ ಸ್ವಲ್ಪ ಭಾಳ ಲಿಮಿಟೇಷನ್ಸ್ ಇರುತ್ತೆ ಸರ್. ಅಲ್ಲಿ ಹೋದ್ರೆ ನೀವು ಒಂದು ಪ್ರೈವೇಟ್ ಲಿಮಿಟೆಡ್ ಕಂಪ್ನಿ ಓಪನ್ ಮಾಡೋಕ್ಕೆ ಫಸ್ಟ್ ಸಿಟಿಜನ್ ಆಗಬೇಕು. ಅಲ್ಲ, ಇದೆ, ಈ ಪಾಸಿಬಿಲಿಟೀಸ್ ಇದೆ, ಲರ್ನಿಂಗ್ ಭಾಳ ಆಗುತ್ತೆ ಸರ್. ಬಟ್ ಆಮೇಲೆ ಅಲ್ಲಿ ಹೊಂದ್ಕೊಳ್ಳೋದು, ಈ ಥರ ನೀವು ಬಿಸ್ನೆಸ್ಸೇ ಮಾಡ್ತೀನಿ ಅಂದರೆ ಅಲ್ಲಿ ಹೋಗೋ ಅವಶ್ಯ. ನಾನು ಬಿಸ್ನೆಸ್ ಮಾಡಬೇಕು, ಓನಾಗಿ ಏನಾರು ಮಾಡಬೇಕು, ಹೊಸದಾಗಿ ಮಾಡಬೇಕು. ಸೇಮ್ ರುಟೀನ್ ವರ್ಕ್ ಎಲ್ಲರೂ ಮಾಡ್ತಾರೆ. ಏನೋ ಮಾಡ್ಬೇಕಂತಲೇ ಆರಾಮಾಗಿರ್ಬೇಕು ಲೈಫಲ್ಲಿ. ಮುಂದೆ ಒಂದಿನ ಕಷ್ಟದಲ್ಲಿ ನಾವು ದುಡಿಯೋಕ್ಕಾಗಲ್ಲ, 60-70ವರೆಗೆ ದುಡಿದು ಒಂದು ಮನೆಯೂ ಕಟ್ಸೋಕ್ಕಾಗಿಲ್ಲ ಅಂದರೆ ಹೆಂಗೆ? ನಾವು ಒಂದು ಏನಾರು ಓನಾಗಿ ಮಾಡೋಣ. ನಾರಾಯಣಮೂರ್ತಿಯವರು ಅಂಥದ್ದು ಮಾಡಿದ್ದಾರೆ, ಅಷ್ಟು ಬೇಡ, ಬೇರೆ ಏನಾರು ಮಾಡೋಣ. ನಾನು ಇನ್ಫೋಸಿಸ್ ಎಕ್ಸಾಮ್ ಬರೀಬೇಕಾದ್ರೂ ಎಕ್ಸಾಮ್ ಮೇಲೆ ಫೋಕಸ್ ಇಲ್ಲ ಸರ್ ನನಗೆ, ಆ ಕಂಪ್ನಿ ಮೇಲೆ ಫೋಕಸ್ ಇದೆ. ಇನ್ಫೋಸಿಸ್ ಥರ ಏನಾರು ಒಂದು ಮಾಡ್ಬೇಕು ನಾವು. ಹಾಂ, ರಿಸಲ್ಟ್ ನೋಡ್ಬೇಕಾದ್ರೆ ಸರ್ ಇನ್ಫೋಸಿಸ್ ನಾನು ನೋಡೋಕೆ ಹೋಗಿದ್ದು, ನಾನು ಬರೆದಿದ್ದೀನಲ್ಲ, ಸೊ ಆ ರಿಸಲ್ಟ್ ನೋಡೋಕೆ ಜಗಳ ಸರ್ ಅಲ್ಲಿ. ಏ ಸರಿ ಸರಿ, ನಾನು ಫಸ್ಟ್ ನೋಡ್ಬೇಕಂತ. ನಮಗೆ ಆ ಓಪನ್ ಮಾಡಿದಾರಲ್ಲ ಕಂಪ್ನಿ, ಅವರೆಷ್ಟು ಗ್ರೇಟು, ಇಷ್ಟು ಕಾಂಪಿಟೇಷನ್ನು, ಅವ್ರಿಗೆ ಎಷ್ಟು ವ್ಯಾಲ್ಯೂ, ನಮ್ದು ಆ ಲೆಕ್ಕಾಚಾರನೇ ಇತ್ತು ಸರ್ ಡೇ ಒನ್ನಿಂದನೇ ನಮ್ಮದು.
ಆಪರ್ಚುನಿಟೀಸ್ ಭಾರತದಲ್ಲಿ ಏನು ಸಿಗುತ್ತೆ, ಬೇರೆ ಕಂಟ್ರಿ ನೋಡ್ಲಿಕ್ಕೆ ಚೆನ್ನಾಗಿರ್ಬೋದು ಸರ್, ಇಲ್ಲ ಅಂತ ಇಲ್ಲ, ಆದರೆ ನಮ್ಮಲ್ಲೇನೂ ಅಷ್ಟೇ ಪೊಟೆನ್ಷಿಯಲ್ ಇದೆ.
ಹಾಂ ಸರ್, ಈಗ ನೀವು ಒಂದು ಜೆಟ್ ಫ್ಲೈಟಲ್ಲಿ ಅಡ್ಡಾಡ್ಬೇಕಂದ್ರೆ either you should be in a very top position of CEO of any company or you're an entrepreneur, not an a salaried person. ನನಗೆ ಆ ಥರ ಮೈಂಡ್ ಸೆಟ್ ಸರ್. ಅಂದರೆ ಇವ್ರಿಗೂ ಅದೇ ಮೈಂಡ್ ಸೆಟ್ ಮೊದಲಿಂದ ಇದೆ, because she's a marketing, started with marketing. ನಮ್ಮದು ಅವ್ರದ್ದು ಸೇಮ್ ಇರೋದ್ರಿಂದ ಅದು ಬೂಸ್ಟಪ್ ಆಗೈತೆ ಸರ್. ನಾ ಯಾವಾಗ ಡೌನ್ ಇದ್ದೀನಿ, ಅವರು ಅಪ್ ಮಾಡಿದ್ದಾರೆ, ಅವ್ರು ಯಾವಾಗ ಡೌನ್ ಇದ್ದಾರೆ, ನಾನು ಮುಂದಕ್ಕೆ ತೊಗೊಂಡೋಗಿದ್ದೀನಿ. ಹಿಂಗೆ ಮಾಡಿ ಒಬ್ಬರಿಂದ ಆಗಲ್ಲ ಸರ್, ಇಬ್ಬರಿಂದನೂ ಆಗಲ್ಲ, ಒಂದು ಟೀಮ್ ಬೇಕು ಸರ್ ಅದಕ್ಕೆ. ಯಾವಾಗಲೂ ಎಲ್ಲರದ್ದು ಮೈಂಡ್ ಸ್ಟೇಟಸ್ ಸೇಮ್ ಇರಲ್ಲ. ಈಗ ನಿಮ್ಮದು ಡೌನ್ ಇದ್ದಾಗ ಇವರು ಏನೋ ನಿಮ್ಗೊಂದು ಹೇಳ್ಕೊಡ್ತಾರೆ, ನಿಮ್ಮ ಮನೆಯವರು ಒಂದು ಹೇಳ್ಕೊಡ್ತಾರೆ. ಒಂದು 10-15 ಪೀಪಲ್ ಸೇಮ್ ಮೈಂಡ್ ಸೆಟ್ ಇದ್ದಾಗ ಅದಕ್ಕೆ board of members, board directors ಎಲ್ಲ ಎಲ್ಲ ಕಂಪ್ನಿಗಳು ಇರ್ತವೆ ಅಂತ ಅಂದ್ಕೊಂಡಿದ್ದೀನಿ ಸರ್ ನಾನು.
ಓಕೆ.
ನಿಮ್ಗೆ ಇದು ಕ್ಲಿಯರ್ ವ್ಯೂ ನಾ ಅಲ್ಲಿ ಹೊರಗಡೆಯಿಂದ ತೋರಿಸ್ತೀನಿ. ಇದೇ ಸ್ವಲ್ಪ ಸ್ಟಿಕ್ಕರ್ ಹಾಕಿದ್ದೀವಿ, ಬಿಸಿಲು ಜಾಸ್ತಿ ಅಲ್ವಾ ಬಾಂಬೆ, ಸೊ ಹೀಟ್ ಭಾಳ ಸರ್ ಇಲ್ಲಿ.
ಹಾಂ ಹಾಂ ಸರ್, ಏನು ಸರ್ ಇದು?
ಬೆಲ್ಜಿಯಂ.
ಸರ್ ಇದು ಒಂದು ಕಂಟ್ರಿ ಸರ್, ಇದು ವೆರಿ ಸಿಸ್ಟಮೆಟಿಕ್ ರೋ ಹೌಸಸ್.
ಅಯ್ಯೋ, ಯಾವ ದೇಶ ಇದು?
ಬೆಲ್ಜಿಯಂ.
ಮೇಲ್ಗಡೆ ತಗಡು ಹಾಕಿರೋದಕ್ಕೆ ಕಾಣಿಸುತ್ತೆ sir. These are second floor, third floor houses sir.
ಓಹೋ.
ಒಳಗೆ AC ಇದೆ, ಮನೆ ಇದೆ, TV ಇದೆ, ಎಲ್ಲ ಸಿಸ್ಟಮೆಟಿಕ್ ಇದೆ ಸರ್.
ಹ್ಞೂ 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 ಮುಂಬೈನಲ್ಲಿ ಈ ಥರದೊಂದು ಏರಿಯಾನಾ?
ನಿಮ್ಗೆ
ಅಲ್ಲ, ಏನು ಸಿಸ್ಟಮ್ಯಾಟಿಕ್ ಡೆವಲಪ್ ಆಗಿದೆ ಸರ್ ಇದು ಏರಿಯಾ ಇದು?
ಭಾಳ ಲ್ಯಾಕ್ಸ್ ಆಫ್ ಫ್ಯಾಮಿಲೀಸ್ ಅದಾವೆ ಸರ್ ಇದ್ರೊಳಗೆ, ಲ್ಯಾಕ್ಸ್ ಆಫ್ ಫ್ಯಾಮಿಲೀಸ್.
ಇಲ್ಲಿ ಅದು ಸಮುದ್ರ ಅದು.
ಎಸ್ ಸಮುದ್ರ ಸರ್. ಹಾಂ, ಇದೆಲ್ಲ ಹ್ಯುಮಿಡಿಟಿ ನೋಡಿ ಸರ್, ವೈಟ್ ವೈಟ್ ಕಾಣುತ್ತಲ್ಲ, ಅದೆಲ್ಲ ಪೂರಾ ಹ್ಯುಮಿಡಿಟಿ.
ಹಾಂ ಹಾಂ ಹ್ಞೂ ಅಂದರೆ ಹೊಗೆ.
ಅದು ಸಮುದ್ರದ್ದು ಮತ್ತು ಬಿಸಿಲು ಎಲ್ಲ ಕೂಡಿ ಒಂಥರ ನೀರು ಮೇಲ್ಗಡೆ ಬಂದು ಅದು ಕವರ್ ಕ್ಲಿಯರ್ ಇರಲ್ಲ ಸರ್, ವೆರಿ ರೇರ್.
ಹಾಂ ಹಾಂ ಹಾಂ
ಮಳೆ ಬಂದಾಗ ಅಷ್ಟೇ ಕ್ಲಿಯರ್ ಇರುತ್ತೆ, ಯಾವಾಗಲೂ ಇದಕ್ಕಿಂತ ಜಾಸ್ತಿ ಇರುತ್ತೆ ಸರ್.
ಓ, ಇಲ್ಲ ಹಿಂಗೆ ಇರುತ್ತೆ. ಹ್ಞೂ
ಇದೆಲ್ಲ ಗೋದ್ರೇಜ್ ಪ್ರಾಪರ್ಟಿ ನೋಡಿ ಸರ್, ಇದೆಲ್ಲ ಎಷ್ಟು ಗಿಡಗಳಿದಾವೆಲ್ಲ, ಇದೆಲ್ಲ ಕಂಪ್ಲೀಟ್ ಗೋದ್ರೇಜ್ ಪ್ರಾಪರ್ಟಿ.
ಓಕೆ. ಹಾಂ ಹಾಂ
ಅವ್ರ ಗೋದ್ರೇಜ್ ಮನೆಗಳವೆಲ್ಲ, ಟವರ್ಸು ಅವು ಕೊಟ್ಟರೆ ಸರ್, ಕೊಟ್ಟಿರೋದು ಎಂಪ್ಲಾಯ್ಗಳಿಗೆ.
ಒಳಗಡೆ ಇರೋವು ಅವು ಕಟ್ರೆ ಅಪಾರ್ಟ್ಮೆಂಟ್.
ಅವು ಅಪಾರ್ಟ್ಮೆಂಟ್ ಕೊಟ್ಟು ಮಾರಿದ್ದಾರೆ.
ಓಕೆ.
ಆಮೇಲೆ ಅವ್ರದ್ದು ಹೆಡ್ ಆಫೀಸ್ ಅಲ್ಲಿದ್ದಾವೆ, ಇಂಡಿಯಾ ಹೆಡ್ ಆಫೀಸ್ ಇದ್ರ ಹಿಂದ್ಗಡೆ ಅಲ್ಲಿ. 100 acre 100 years renew ಆಯ್ತು ಸರ್ ಮೊನ್ನೆ they Lease.
lease.
ಮತ್ತೆ ಇದು ಕಂಪ್ಲೀಟ್ ಗೋದ್ರೇಜ್ ಲಕ್ಷ ಲ್ಯಾಕ್ಸ್ ಕ್ರೋರ್ಸ್ ಟುಗೆದರ್ ಎಷ್ಟು ಇನ್ಫಿನೈಟ್ ಸರ್ ಅದು.
ಸರ್, ಇದು ತುಂಬ ದೊಡ್ಡದು ಬಿರುದು ಕೊಡ್ತಿದ್ದೀರಿ.
Kala Samrat, 1.5 million users.
Thank you so much. ಧನ್ಯವಾದ, ಭಾಳ ಧನ್ಯವಾದ. ನಿಮ್ಮ ಕಚೇರಿ ನೋಡಿದ್ವಿ, ಈಗ ಮುಂಬೈನ ಯಾವ ಜಾಗಕ್ಕೆ ಬಂದ್ವಿ ಸರ್?
ಹಾಂ ಸರ್, ಈಗ ನಮ್ಮದು ಆಫೀಸ್ ಇನ್ನೂ ಒಂದು ಆಫೀಸ್ ಇದೆ, storage unit cum processing unit, ಎರಡು ಇದ್ದಾವೆ ಪಕ್ಕ ಪಕ್ಕದಲ್ಲೇ. ನಾನು ನಿಮ್ಮನ್ನು ಎಲ್ಲ ತೋರಿಸ್ತೀನಿ ಬನ್ನಿ, ಹೆಂಗಾಗುತ್ತೆ ಹೆಂಗೆ ಕೆಲವೊಂದು ಲಿಮಿಟೆಡ್ ತೋರಿಸ್ಬೋದು ಈಗ ಏನು ನಡೀತಾ ಇದೆ ಪ್ರೊಸೆಸ್ ಅಂತ.
ಓಕೆ.
ಬ್ಯಾಚ್ ವೈಸ್ ಬ್ಯಾಚ್ ವೈಸ್ ನಡೀತಾ ಇರುತ್ತೆ. ಈ ಸದ್ಯ ನಮ್ಮದು ಸೆಕೆಂಡ್ ರೌಂಡ್ ಎಕ್ಸಾಮ್ ನಡೀತಾ ಇದೆಯಲ್ಲ, ಅದ್ರದ್ದು ಪ್ರೊಸೆಸಿಂಗ್ ಎಲ್ಲ ತೋರಿಸ್ತೀನಿ ಬನ್ನಿ.
ಇದು ಯಾವ ಏರಿಯಾ ಸರ್ ಇದು?
ಇದು ವಿಕ್ರೋಲಿ ಸರ್, ವಿಕ್ರೋಲಿ.
ವಿಕ್ರೋಲಿ.
ವಿಕ್ರೋಲಿ. ಇದು LBS ಮಾರ್ಗ ಅಂತಾರೆ, ಲಾಲ್ ಬಹದ್ದೂರ್ ಶಾಸ್ತ್ರಿ ಮಾರ್ಗ.
ಓಕೆ.
ಸೊ ನಿಮ್ಗೆ ಇಲ್ಲಿಂದ ಗಾಂಧಿನಗರ ಸಮೀಪ ಆಗುತ್ತೆ.
ಇದು ಹಳೆಯ ಸಿನಿಮಾ ನೋಡ್ತಿದ್ರೆ ಆ ಥರ ಲಿಫ್ಟು, ಸ್ಟೋರೇಜ್ ಲಿಫ್ಟ್
ಹಾಂ, ಸ್ಟೋರೇಜ್ ಲಿಫ್ಟ್ ಸರ್ ಇದು. ಅಂದರೆ ಎಲ್ಲ ಬಂದಿದ್ದ ಗಾಡಿಗಳದ್ದು ಹಿಂಗೆ ಹೋದೆ, ಇಲ್ಲಿಂದ ತೊಗೊಂಡು ಹೋಗೋಕ್ಕಾಗಲ್ಲ.
ಅಲ್ಲಿ. ಓಕೆ
ಬನ್ನಿ ಬನ್ನಿ ಸರ್. ಇಲ್ಲಿ ನೀವು ಅಲ್ಲಿ ನೋಡ್ದಂಗೆ ನೀಟ್ ಆ್ಯಂಡ್ ಕ್ಲೀನ್ ಎಲ್ಲ ಕಾಣಲ್ಲ ನಿಮಗೆ.
okay.
ಇಲ್ಲೆಲ್ಲ ನೋಡಿ, welcome to ಇದು ನೋಡಿ
Original Mumbai
Indian talent. ಇದು ಒಂದು ನಮ್ಮದು ಆಫೀಸು, ಸ್ಟೋರೇಜ್ ಯೂನಿಟ್ ಇದು ಕಂಪ್ಲೀಟ್ಲಿ Godown.
godown.
ಹಾಂ, ಅಂದರೆ ನಾವೆಲ್ಲ ಎಕ್ಸ್ಟ್ರಾ ನೆಕ್ಸ್ಟ್ ಪ್ರೊಸೆಸ್ ಆಗೋದೆಲ್ಲ ಇದರಲ್ಲಿ ಸ್ಟೋರ್ ಮಾಡಿರ್ತೀವಿ.
Okay okay.
ಇದೆಲ್ಲ ಇದು ಬಂದು ಪ್ರೊಸೆಸ್ ಮಾಡ್ತಾ ಇರ್ತೀವಿ, ಇಲ್ಲಿಂದ ತೊಗೊಂಡು ಇಲ್ಲಿಗೆ ಬರ್ತೀವಿ.
ಹಾಂ,
ಇವೆರಡು ಬೇರೆ ಬೇರೆ ಆಫೀಸ್ ವಿಂಗ್ಸ್ಗಳಿವೆಲ್ಲ.
ರಿಂಗ್. ಓಕೆ.
ಸೊ ಇದು ಅಡ್ರೆಸ್. ಇಲ್ಲಿ ಬನ್ನಿ. ಇದೆಲ್ಲ ಈಗ ಇವಾಗ ಕೊರಿಯರ್ ಅವ್ರು ಬಂದು ತೊಗೊಂಡು ಹೋಗ್ತಾರೆ.
ಸೊ ನಿಮ್ಗೆ ಡೈಲಿ ಕೊರಿಯರ್ ಇದ್ದೇ ಇರುತ್ತೆ.
Daily sir, daily. This is very minimal.
ಹೆವಿ ಇರುತ್ತೆ ಸರ್. ನೀವು ಒಂದು ಟೈಮಲ್ಲಿ ಬಂದರೆ ಇಲ್ಲೆಲ್ಲ ಫುಲ್ ಆಗಿರುತ್ತೆ.
ಸೊ ಅದೆಲ್ಲ ಶಾಲೆಗಳು ಹೋಗ್ತದೆ ಬೇರೆ ಬೇರೆ ಇಡೀ ಇಂಡಿಯಾ.
ಶಾಲೆ, ಕಾಲೇಜು, ಸ್ಟೂಡೆಂಟ್ಸು, ಪೇರೆಂಟ್ಸು ಬೇರೆ ಬೇರೆ ಇರ್ತವೆ ಸರ್. ಅಮೆಝಾನಲ್ಲೂ ಫ್ಲಿಪ್ಕಾರ್ಟಲ್ಲೂ ಇದ್ದೀವಿ ನಾವು, ಅಲ್ಲಿಂದ ಆರ್ಡರ್ಸ್ ಬರ್ತಾ ಇರುತ್ತೆ.
ಓಕೆ
ಸೊ ಈ ಥರ ಇರುತ್ತೆ.
ಓಕೆ, ಸ್ಟೋರ್ ಮಾಡಿದ್ದೀರಿ.
ಹ್ಞೂ ಸರ್, ಇದೆಲ್ಲ ಕ್ವಶನ್ ಪೇಪರ್ಸು, ಬುಕ್ಲೆಟ್ಸು, ಡೈರೀಸಲ್ಲಿ ನೋಡಿದ್ರಲ್ಲ ಅದು, ಮತ್ತು
ಹಾಂ, ಡೈರಿಗಳು, OMR sheets ನೋಡಿ, ಇದರಲ್ಲಿ OMR sheets.
OMR sheets, ಹಾಂ, ಮತ್ತು ಏನಾದ್ರು ಗಿಫ್ಟ್ಸ್ ಯಾರಿಗಾರು ಕೊಡಬೇಕಾಗಿರೋವು, ಸೊ ಅವೆಲ್ಲ ಇರುತ್ತೆ ಎಲ್ಲದು ಸರ್.
ಹಾಂ, ಆ ಮೆಡಲ್ಸು, ಟ್ರೋಫೀಸು
ನಿಮ್ಗೇನು ಒಂದು 30 ವೆರೈಟಿ ತೋರಿಸಿದ್ನಲ್ಲ, ಅವಕ್ಕೆಲ್ಲ ನಾವು ಹೋಲ್ಡ್ ಮಾಡಿರ್ತೀವಿ ಸರ್.
ಅವೆಲ್ಲವೂ ಇಲ್ಲಿದೆ,
ಇದು ತುಂಬಿದೆ ಎದುರುಗಡೆ, ಅದು ಮತ್ತೆ ಹೋಲ್ಡ್ ಮಾಡಿರ್ತೀವಿ. ಅದು ಫರ್ದರ್ ಇದೆಲ್ಲ ಕ್ಲಿಯರ್ ಆದಮೇಲೆ ಅದನ್ನ ಪ್ರಿಂಟ್ ತರ್ಸ್ಕೊತೀವಿ.
ತೋರಿಸ್ಕೋತೀರಿ.
ನಿಮ್ಮ ಹತ್ರ ಇಟ್ಕೊಂಡಿರಿ, ಮತ್ತೆ ಇನ್ನೊಂದೆರಡು ಮಾಡಬೇಕಾಗತ್ತೆ ನಾವು. ಸ್ಟೋರೇಜ್ ಯೂನಿಟ್ಸ್ ಬೇಡ ಈಗ, ಇವೆಲ್ಲ ಕಷ್ಟ ಆಗುತ್ತೆ.
ಮುಗಿಲಿ.
ಹಾಂ, ಅದಕ್ಕೆ ಬನ್ನಿ ಸರ್, ನಿಮಗೆ ಹಂಗೆ ತೋರಿಸ್ಕೊಂತ ಹೋಗ್ತೀನಿ.
ಓ ಮೈ ಗಾಡ್.
ಹಾಂ, ಇಲ್ಲಿ ನೋಡಿ ಸರ್, ಇವೆಲ್ಲ ಆನ್ಸರ್ ಶೀಟ್ಗಳು, OMR sheets.
ಹ್ಞೂ,
ಇವೆಲ್ಲ ಆನ್ಸರ್ ಮಾಡಿರೋ ಇವು.
ಓಕೆ
ಇವರೊಬ್ರು ಯಾರೋ ಇದ್ದಾರೆ ಸರ್, ನಿರ್ಮಲೆ ಅವ್ರು ನೋಡ್ತಾ ಇದ್ರೆ ಅವ್ರಿಗೂ ಗೊತ್ತಾಗುತ್ತೆ ಇದು ಯಾರ್ದು ಅಂತ.
ಓಕೆ,
ಅವ್ರ ಮಕ್ಕಳು ಆನ್ಸರ್ ಮಾಡಿರೋವು ಎಲ್ಲ ಮುಗ್ದೋಗಿರೋ ಸರ್.
ಹಾಂ,
ಆಲ್ರೆಡಿ ಒಂದು 50-60% ಎಲ್ಲ ಹೊರಗೆ ಹೋಗ್ಬಿಟ್ಟಿದ್ದಾವೆ.
ಹ್ಞೂ.
ಸ್ವಲ್ಪ ಇಟ್ಕೊಂಡು ಕೂತಿದ್ದಾರೆ. ಇದನ್ನು ಕ್ಲಿಯರ್ ನಿಮ್ಗೆ ತೋರ್ಸೋಕ್ಕೋಸ್ಕರ ಲಾಸ್ಟಿಗೆ ಒಂದು ಸ್ವಲ್ಪ ಇಡು ಅಂತ ಹೇಳಿದ್ವಿ.
ಸೊ ಇವು ಆ್ಯಕ್ಚುಲ್ ಎಕ್ಸಾಮ್ಸ್ ನಾವು ಏನು ಎಕ್ಸಾಮ್ ನಡೀತು?
ಆ್ಯಕ್ಚುಲ್ ಎಕ್ಸಾಮ್ ಸರ್ ಎಲ್ಲ ಆಗೋಗ್ಬಿಟ್ಟಿದೆ ಪ್ರೊಸೆಸ್. ಇದು ನೋಡಿ, ಇದರಲ್ಲಿದೆ ನೋಡಿ ಸರ್. ಫಾರ್ ಎಕ್ಸಾಂಪಲ್ ಇಲ್ಲಿ ಸ್ಕೂಲ್ ಕೋಡ್ ಇದೆ, ಕ್ಲಾಸ್ ಇದೆ, ಸೀರಿಯಲ್ ನಂಬರು, ಇದು ಬಂದು ಸಬ್ಜೆಕ್ಟ್ ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ ಸರ್, ಇಂಗ್ಲೀಷ್.
ಹಾಂ, ಇಂಗ್ಲೀಷು.
ಹಾಂ, ಇಲ್ಲಿ ಇಂಗ್ಲೀಷ್. ಹಾಂ, ಮೇಲ್ ನಾವೆಲ್ಲ ಹೆಸರು ಪ್ರಿಂಟ್ ಮಾಡಿಬಿಟ್ಟಿರ್ತೀವಿ ಸರ್ ಇಲ್ಲಿ.
Okay ಓಕೆ, ಸಂದೀಪ್.
ಹಾಂ, ಬಟ್ ಆದ್ರೂ ಅವ್ರಿಗೆ ಕೆಲವೊಂದು ಡೀಟೇಲ್ಸ್ ಬರೆಯಲಿಕ್ಕೆ ಹೇಳಿರ್ತೀವಿ.
ಓಕೆ,
ಹಾಂ, ಏನಾದ್ರು ಮಿಸ್ಟೇಕ್ ಇದ್ದರೆ ಅವ್ರು ಕರೆಕ್ಟ್ ಮಾಡ್ತಾರೆ, ಅದನ್ನ ವ್ಯಾಲಿಡೇಟ್ ಮಾಡ್ತೀವಿ. ಇವೆಲ್ಲ ಮಷೀನಲ್ಲಿ ಹೋಗ್ತಾವೆ ಸರ್, ಇವೆಲ್ಲ ಸ್ಕ್ಯಾನ್ ಆಗಿ ಹೊರಗಡೆ ಬರ್ತವೆ.
ಮಷೀನಲ್ಲಿ ಸ್ಕ್ಯಾನ್ ಆಗಿ ಆನ್ಸರ್ ಬಂದ್ಬಿಡುತ್ತೆ.
ಎಸ್, ಭಾಳಷ್ಟು ಇದಾವೆ ಸರ್ ಇವೆಲ್ಲ.
ಓಕೆ, ಹ್ಞೂ,
ಹಾಂ, ಇವೆಲ್ಲ ಬುಕ್ಸ್ಗಳು ಈ ವರ್ಷದ್ದು ಆಲ್ರೆಡಿ ಸೀಸನ್ ಮುಗಿಯಕ್ಕೆ ಬಂತು ಸರ್. ಈಗ ಫೆಬ್ರವರಿ ಬರುತ್ತಲ್ಲ, ಅಳಿದುಳಿದಿದ್ದು ಎಲ್ಲ ಸ್ವಲ್ಪ ಇಟ್ಕೊಂಡಿದ್ದೀವಿ ನೋಡಿ.
ಹಾಂ,
ಇವೆಲ್ಲ ಬೇರೆ ಬೇರೆ ವೆರೈಟಿ ಸರ್. ಯಾವುದೋ ಒಂದು ಕ್ಲಾಸ್, ಯಾವುದೋ ಒಂದು ಕ್ಲಾಸ್, ಯಾವ ಒಂದೊಂದು ಲೈನ್ is nothing but ಒಂದು ಕ್ಲಾಸ್, ಒಂದು ಸಬ್ಜೆಕ್ಟ್ ಸರ್ ಅದು.
ಓಕೆ,
ಹಾಂ, ಇವೆಲ್ಲ ನೋಡಿ ಸರ್. ಈಗ ಕೆಲವೊಂದು ಎಕ್ಸಾಮ್ ನಡೀತಾ ಇದ್ದಾವೆ, second round. Selected students selected ಸ್ಕೂಲ್ಗಳಿಗೆ ಅಷ್ಟೇ ಹೋಗುತ್ತೆ ಸರ್, ಎಲ್ಲರಿಗೂ ಅಲ್ಲ.
ಹ್ಞೂ
ಯಾರು ಕಟ್ ಆಫ್ ಪಾಸ್ ಆಗಿರ್ತಾರೆ ಅವ್ರಿಗೆ ಹೋಗಲಿಕ್ಕೆ ಇವೆಲ್ಲ ರೆಡಿಯಾಗಿದ್ದಾವೆ. ಸೆಂಟ್ರ್ಗಳು ಮಾಡಿರ್ತೀವಿ, ಮರ್ಜ್ ಮಾಡಿ ಒಂದು 5-6 ಸ್ಕೂಲ್ ಸೆಂಟ್ರ್ ಮಾಡಿರ್ತೀವಿ, ಒಂದು ಸಿಟಿನೇ ಸೆಂಟ್ರ್ ಮಾಡಿರ್ತೀವಿ ಒಂದು ಕಡೆ ಹಾಕಿ.
ಹ್ಞೂ ಹ್ಞೂ,
ಇವೆಲ್ಲ ರೆಡಿಯಾಗಿ ಇರೋಂಥವು ಸರ್ ಇವು.
ಓಕೆ.
ಹ್ಞೂ,
ನೋಡಿ, ಈ ಥರ ಕೊರಿಯರ್ ಹೋಗ್ತಾರೆ.
ಕೊರಿಯರ್ ಇದೆಲ್ಲ ಹೋಗುತ್ತೆ ನೋಡಿ. ಇದು ಒಂದು ಜೈನ್ ಗ್ಲೋಬಲ್ ಸ್ಕೂಲ್ ಅಂತ ಕರ್ನಾಟಕದ್ದೇ ನೋಡಿ, ಬಂಗಾರಪೇಟೆ.
ಬಂಗಾರಪೇಟೆ, ಕೋಲಾರ. ಓ, ಏನು ಸರ್, ಕೈ ಇಟ್ಟರೆ ಕರ್ನಾಟಕನೇ ಸಿಗುತ್ತೆ ನನ್ನ ಕೈಗೆ.
ಹಾಂ, ಅಲ್ಲ, ನಂಗೆ ಖುಷಿ ಆಗುತ್ತೆ ಸರ್ ನಮ್ಗೆ ಸಿಕ್ಕಿದ್ದಕ್ಕೆ ಕರ್ನಾಟಕ.
ಓ,
ಇಲ್ಲಿ ನೋಡಿ, ಇವೆಲ್ಲ ಡೀಟೇಲ್ಸ್ ಅವ್ರ ಪರ್ಸ್ನಲ್ ಎಲ್ಲ.
ಹ್ಞೂ,
ಸೊ ಮತ್ತು ಇದರಲ್ಲೆಲ್ಲ ಪ್ಯಾಕ್ಡ್ ಇದೆ. ಇದರಲ್ಲಿ ಏನಿದೆ ಗೊತ್ತಾ ಸರ್, ಅಲ್ಲಿ ನಿಮ್ಗೊಂದು ಲಾಕ್ಡ್ ಬ್ಯಾಗ್ ತೋರಿಸಿದ್ನಲ್ವ, ಅದು ಇದೆ ಇದರೊಳಗೆ.
ಹಾಂ ಹಾಂ, ಓ, ಬಾರ್ ಕೊಡಾಕೋದು.
ಎಸ್ ಸರ್, ಎಸ್ ಸರ್. ಆ ಲಾಕ್ ಹಾಕಿ ಕ್ವಶನ್ ಪೇಪರ್ ಅಷ್ಟು ಸ್ಟಿಫಾಗಿ ಹೋಗ್ತವೆ ಸರ್ ಅವೆಲ್ಲ ಕರೆಕ್ಟಾಗಿ.
ಹ್ಞೂ, ಸೂಪರ್.
ಹಾಂ, ನೋಡಿ ಸರ್, ಇವೆಲ್ಲ ಪ್ಯಾಕಿಂಗ್ ಮೆಟೀರಿಯಲ್ಗಳಿವೆಲ್ಲ.
ಹ್ಞೂ,
ನಾವು ಎಲ್ಲ ಮಟೀರಿಯಲ್ ಎಟ್ ಎ ಟೈಮ್ ತರಿಸಿದ್ರೆ ಒಂದು 5 ಗೋಡನ್ ಬೇಕು ಸರ್ ನಮಗೆ.
ಓಹೋ.
ಪೂರಾ ವರ್ಷಕ್ಕಾಗಷ್ಟು ಒಂದು 5-6 ಗೋಡನ್ಗಳು ಬೇಕಾಗುತ್ತೆ. ಅಷ್ಟಾಗಲ್ಲ, ರಿಕ್ವೆಸ್ಟ್ ಮಾಡಿ ಇದನ್ನು ಹಾಕಿ ಹೊರಗೆ ಹಾಕೋದು. ಮತ್ತು ಇವೆಲ್ಲ OMR sheet ಇವತ್ತು ನೈಟ್ ಹೋಗ್ಬಿಡ್ತಾವೆ ಹೊರಗೆ, ನೀವು ನೋಡ್ಲಿ ಅಂತ ಇಟ್ಟಿದ್ದು ಸ್ವಲ್ಪ.
ಹ್ಞೂ ಹ್ಞೂ
ಸೊ ಅವು ನಾವು ಇಲ್ಲಿ ಸ್ಕ್ರ್ಯಾಪ್ ಮಷೀನಲ್ಲಿ ಹಾಕಿ ರದ್ದಿ ಕೊಟ್ಬಿಡ್ತೀವಿ. ಇವೆಲ್ಲ preparation material for second round sir. ಅಂದರೆ ಈಗ ನಾನೊಂದು ಬುಕ್ಲೆಟ್ ತೋರಿಸಿದೆ ನೋಡಿ ನಿಮಗೆ, 250-200 ರುಪೀಸಲ್ಲಿ ಮಾಡೋದು.
ಹ್ಞೂ ಹ್ಞೂ ಹೌದೌದು. ಹಾಂ,
ಇವರು ಇಲ್ಲೇ ನಮ್ಮ ಹತ್ರ ಮಷಿನ್ಗಳಿದ್ದಾವೆ, ಪ್ರಿಂಟ್ ಮಾಡಿ ಬೈಂಡ್ ಮಾಡಿ ಕಳಿಸ್ತೀವಿ.
ಬೈಂಡ್ ಮಾಡಿ.
ಎಕ್ಸಾಮ್ ಕ್ವಶನ್ ಪೇಪರ್ ಎಲ್ಲ ಪ್ರಿಂಟಿಂಗ್ ಪ್ರೆಸ್ಸಲ್ಲೇ ಮಾಡ್ತೀವಿ ನಾವು.
ಓಕೆ
ಯಾವ್ದು ಅಫೋರ್ಡೆಬಲ್ ಮಾಡ್ಕೊತ ಹೋಗ್ತಿರ್ತೀವಿ. ಇವು ಎಷ್ಟು ಆರ್ಡರ್ ಬರ್ತೋ ಗೊತ್ತಾಗಲ್ಲ ನಮಗೆ, ಇಲ್ಲಿ ಪ್ರಿಂಟ್ ಮಾಡ್ತೀವಿ.
ಓಕೆ ಓಕೆ.
ಇವೆಲ್ಲ ಕ್ವಶನ್ ಪೇಪರ್ ಸರ್, ಈಗೆಲ್ಲ ಪ್ಯಾಕ್ ಆಗ್ತದೆ, ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಎಲ್ಲ ಬೆಸ್ಟ್ ಟೀಚರ್ ಬೆಸ್ಟ್ ಪ್ರಿನ್ಸಿಪಲ್ ಒಂದು 30,000 ಹೋಗ್ತಾವೆ ಅಂತ ಹೇಳಿದ್ನಲ್ಲ ಸರ್.
ಹಾಂ ಹಾಂ.
ಲಾಸ್ಟ್ ಟೈಮ್ ಏನೋ ಸ್ವಲ್ಪ ಎಕ್ಸ್ಟ್ರಾ ಮಾಡಿಸಿರ್ತೀವಿ, ಉಳಿದಿದ್ದು ಬಿಟ್ಟಿದ್ದು ಎಲ್ಲ ಇಲ್ಲೇ ಹಿಂಗೆ ಇಟ್ಟಿರ್ತೀವಿ ಸರ್.
ಹ್ಞೂ ವೇಸ್ಟ್ ಆಗ್ತಾವೆ ನಿಮ್ಮದು.
ಅದರಲ್ಲಿ ಮತ್ತೆ ನೆಕ್ಸ್ಟ್ ಇಯರ್ ಪ್ರೊಸೆಸಿಂಗ್ ಯೂಸ್ ಮಾಡ್ಕೊತೀವಿ, ಎಲ್ಲ ಕ್ಲೀನ್ ಮಾಡಿ.
ಹ್ಞೂ ಹ್ಞೂ.
ಅಲ್ಲಿ ನಾವು ಇಂಟ್ರಡ್ಯೂಸ್ ಮಾಡಿದ್ನಲ್ಲ ಲಿಜೇಶ್ ಸರ್, ಹಾಂ, ಅವರು ಪೂರಾ ಕಂಪ್ಲೀಟ್ ಡಿಪಾರ್ಟ್ಮೆಂಟ್ ಅವರೇ ಇದು ಮಾಡ್ತಾರೆ.
ಹಾಂ ಸರ್, ನಿಜ ಸರ್.
ಇದು ಪೂರಾ ಎರಡು ಆಫೀಸ್ ಇಲ್ಲಿ ಇದೆಲ್ಲ.
ಓಕೆ.
ಇಲ್ಲಿ OMR sheet
ಹ್ಞೂ
ಅಲ್ಲೆಲ್ಲ ಹೆಸರು ಎಲ್ಲ ಪ್ರಿಂಟ್ ಇರ್ತಾವಲ್ಲ ಸರ್, ಅವೆಲ್ಲ ಸೀರಿಯಲ್ ನಂಬರ್ ಸೀಕ್ವೆನ್ಸ್ ನಂಬರ್ ನೋಡೇ ಮಾಡಬೇಕು.
ಹ್ಞೂ ಹ್ಞೂ. ಓಕೆ, ಮಾಡಂಗಿಲ್ಲ.
ಹಾಗೆ ಸುಮ್ಮನೆ ಮಾಡೋಂಗಿಲ್ಲ. ಅದು ಎಲ್ಲಿ ಸ್ಟಾರ್ಟ್ ಆಗುತ್ತೆ ಎಂಡ್ ಆಗುತ್ತಾ ಇದ್ರ ಮೇಲೆ ಇರುತ್ತೆ ಸರ್. ಅದು ending of starting of OMR ಅದ್ರ ಪ್ರಕಾರ ಇದರಲ್ಲಿ ಲೋಡ್ ಆಗುತ್ತೆ.
ಹಾಂ. ಹ್ಞೂ ಹ್ಞೂ.
ಮೆಕ್ಯಾನಿಕಲ್ ಆಗಿಬಿಡುತ್ತೆ ಸರ್ ವರ್ಕ್ ಒಂದು ಲೆವೆಲ್ ಆದಮೇಲೆ. ಅದರಲ್ಲೆಲ್ಲ ಸೀರಿಯಲ್ ನಂಬರ್ ಇರುತ್ತೆ, ಅಷ್ಟಷ್ಟೇ ಹೋಗುತ್ತೆ.
ಓಕೆ.
ಅದ್ರ ಜೊತೆ ಇವ್ರು ಏನು ಮಾಡ್ತಾರೆ, ಕ್ವಶನ್ ಪೇಪರ್ ಮರ್ಜಿಂಗ್ ಮಾಡ್ತಾರೆ.
ಹ್ಞೂ
ಇಲ್ಲಿ ಕ್ವಶನ್ ಪೇಪರ್ ಇದೆ, ಅವು OMR sheet question paper merge ಆಗುತ್ತೆ.
ಹ್ಞೂ ಹ್ಞೂ.
ಅದು ಯಾವ ಸ್ಕೂಲ್ ಏನು ಇವ್ರಿಗೇನು ಗೊತ್ತಾಗಲ್ಲ.
ಓಕೆ.
ಇದೆ ನೋಡಿ ಪ್ರೊಸೆಸ್ಸು.
ಹಾಂ, ಪ್ರಿಂಟಾಗಿ ಬರ್ತಾ ಇದೆ.
ಹಾಂ, ಇದರಲ್ಲೆಲ್ಲ ಇವೆಲ್ಲ ಪ್ರಿಂಟ್ ಆಗಿಬಿಡ್ತವೆ.
ಹ್ಞೂ.
ಇದೇ ಅವ್ರದ್ದು ಯುನಿಕ್ ಕೀ. ಇದು ತಪ್ಪಾದ್ರೆ ಇವ್ರೇನು ತಪ್ಪು ಬರೆದ್ರು ಬರೋಲ್ಲ.
ಓಕೆ, ಬಾರ್ಕೋಡ್.
ಈ ಯುನಿಕ್ ಕೀ ಈ ಸೇವ್ ಹೋಗ್ತಾಯಿನಾ ಲಿಜೇಶ್?
ಹಾಂ, ಅದನ್ನು ಸ್ಕ್ಯಾನ್ ಮಾಡಿದ್ರೆ ಬಂದ್ಬಿಡುತ್ತೆ.
ಸ್ಕ್ಯಾನ್ ಮಾಡಿ ಅದು ಮಷಿನ್ ಸ್ಕ್ಯಾನ್ ಆಗುತ್ತೆ.
ಸೊ ಈಗ ವ್ಯಾಲ್ಯೂಯೇಷನ್ ಮಾಡೋಕ್ಕೆ ಟೀಚರ್ಸ್ ಬೇಕಾಗಿಲ್ಲ, ಮಷೀನ್ ಮಾಡುತ್ತೆ.
ಇಲ್ಲ ಇಲ್ಲ, ಓ that's ಹಾಂ ಕರೆಕ್ಟ್.
ಅದಕ್ಕೆ ನೀವು ಆನ್ಸರ್ ಫೀಡ್ ಮಾಡಿರ್ತಾರೆ, ಅದೇ ಮಾಡುತ್ತೆ.
ಆನ್ಸರ್ ಕೀಸ್ ಪೆಹ್ಲೆ ಏಕ್ ಕಿಯಾ ರಹತೆ.
ಓಕೆ.
ಹಾಂ, ये ಮಷಿನ್
ಓ, ಸ್ಕ್ಯಾನರು ಇದು valuation machine sir.
ಮಾಡ್ತಾ ಇದ್ದಾರೆ ನೋಡಿ. Yes sir,
Teachers ಕುತ್ಕೊಂಡು ಮಾಡ್ತಾ ಇದ್ರಲ್ಲ, ಅದೆಲ್ಲ ಈಗ ಮಿಷಿನ್ ಮಾಡ್ತಾ ಇದೆ. ಡೈಲಿ ಸ್ನೇಹಿತರೆ ನೋಡಿ, ಅದು 10,000 ಆನ್ಸರ್ ಶೀಟ್ಸ್ನ ವ್ಯಾಲ್ಯೂಯೇಷನ್ ಮಾಡುವಂಥ ಮಷೀನು.
machine sir.
So 10,000 answer ಶೀಟ್ನ valuation ಮಾಡೋಕ್ಕೆ ಎಷ್ಟು ಜನ ಟೀಚರ್ಸ್ ಬೇಕಾಗಿತ್ತು ಒನ್ ಡೇಗೆ?
ಅವರು ಮಂತ್ಸ್ ಟುಗೆದರ್ ಅಕ್ಯುರೇಸಿ ಇರಲ್ಲ ಸರ್. ಇದರಲ್ಲಿ ಅಕ್ಯುರೇಸಿ 100%. ಹಾಂ ಹಾಂ, ಮಿಸ್ಟೇಕ್ ಎಲ್ಲಿ ಆಗಲ್ಲ ಸರ್, 100% ಆನ್ಸರ್ ಕೀಸ್ ಮ್ಯಾಚ್ ಆಗಿ ರಿಸಲ್ಟ್ಸ್ ಬಂದ್ಬಿಡುತ್ತೆ.
ಓ ಓಕೆ.
ಹಾಂ ಹಾಂ, this is ಈ ಇದ್ರದ್ದು ದೊಡ್ಡ ದೊಡ್ಡ ಮಷಿನ್ ಸಿಗ್ತಾವೆ sir.
ಹೆಂಗೆ ಬದಲಾಗೋಯ್ತು ಸರ್ ಜಗತ್ತು.
We outsource also some portion.
Okay.
ಅಲ್ಲಿ ಮಿಕ್ಕಿದ್ದೆಲ್ಲ ಮಾಡ್ತಾರೆ, ಇಲ್ಲಿ ಕೆಲವೊಂದು ಮಾಡ್ತೀವಿ.
ಹ್ಞೂ ಹ್ಞೂ.
ಎಕ್ಸಾಮ್ ಕಾನ್ಫಿಡೆನ್ಷಿಯಲ್ ಇದು ಬ್ಯಾಗಲ್ಲಿ ಹೋಗುತ್ತೆ ಸರ್. ಅದು ಬೀಗ ಹಾಕಿ ಅದ್ರ ಮೇಲೆ ಒಂದು ಎನ್ವೆಲಪ್ ಹಾಕಿ ಕಳಿಸ್ತೀವಿ ನಾವು
ಆ ಬ್ಯಾಗಿಗೆ ಬೀಗ ಇರುತ್ತೆ. ಸೊ ಆ ಬೀಗಕ್ಕೆ ಕೋಡ್ ಕೊಡೋದು 9 ಗಂಟೆಗೆ ನೀವು ಎಕ್ಸಾಮಿಗೆ ಬಿಫೋರು.
9 ಗಂಟೆಗೆ. ಹಾಂ, ಏನು ಮಾಡೋಕ್ಕಾಗಲ್ಲ ಸರ್, ಮುರಿದಿದ್ರೆ ಬ್ಯಾನ್ ಆಗಿಬಿಡುತ್ತೆ. ಅವರು ಪ್ರೊಸೆಸ್ ಮಾಡ್ತಾ ಇದ್ದಾರೆ. ಕೆಲವೊಂದು ಎಂಟ್ರೀಸು ಮಿಸ್ಟೇಕ್ ಆಗಿರ್ತವೆ, ಭಾಳಷ್ಟು ಪ್ರೊಸೆಸ್ ಇದೆ sir. It is a very tedious Job. ಅದಕ್ಕೆ ಇಂಡಿಯಾದಲ್ಲಿ ಇದಕ್ಕೆ ನಮಗೆ ಕಾಂಪಿಟೇಟರ್ ಸ್ವಲ್ಪ ಕಮ್ಮಿ ಸರ್.
ಯಾಕಂದರೆ ತುಂಬ ಮೆಟಿಕ್ಯುಲಸ್ ವರ್ಕ್ ಇದು.
ತುಂಬ ಇದೆ sir, and margin is very low, ticket size is very small.
okay, S. ಈ ಸಂಸ್ಥೆಯನ್ನು ಗಮನಿಸಿದ ಮೇಲೆ ನನಗೆ ಒಟ್ಟಾರೆ ಅರ್ಥ ಆಗಿದೆ ಏನಂದರೆ, ಈಗ ಒಂದು ಮಗು ಶಾಲೆಗೆ ಸೇರಿಕೊಂಡಾಗ ಅದೊಂದು 3ನೇ ಕ್ಲಾಸು 4ನೇ ಕ್ಲಾಸಿಗೇ ಕಾಂಪಿಟೇಟಿವ್ನೆಸ್ ಶುರು ಆಗುತ್ತೆ, ಅಂದರೆ ಸ್ಪರ್ಧಾತ್ಮಕತೆ.
Yes sir,
ಅದು ಮುಂದೆ ಯಾವುದಾದ್ರೂ ಪರೀಕ್ಷೆ ಬರೀಲಿ ಹೈಯರ್ ಸ್ಟಡೀಸಲ್ಲಿ, ಅಥವಾ ಮುಂದೆ ಜಾಬ್ಗೆ ಹೋದಾಗ ಕೂಡ ಯಾವ್ದಾದ್ರು ಪರೀಕ್ಷೆಗಳನ್ನು ಎದುರಿಸಲಿ, ಏನೇ ಆದರೂ ಇವಾಗ ಪರೀಕ್ಷೆಗಳು ಕಡ್ಡಾಯ ಆಗ್ಬಿಟ್ಟಿದೆ. ಪರೀಕ್ಷೆಗಳು ಸಾಮಾನ್ಯ.
correct correct.
ಅದು ಒಂದು ಜಾಬ್ ತೊಗೊಳಕ್ಕಿರಲಿ, ಹೈಯರ್ ಕೋರ್ಸ್ ತೊಗೊಳಕ್ಕಿರಲಿ, ಅಲ್ಲಿ ಕಾಂಪೀಟ್ ಮಾಡೇ ತೊಗೊಳ್ಳೋಂಥ ಪರಿಸ್ಥಿತಿ. ಹಾಗಾಗಿ ನೀವು ಯಾವುದೋ SLCನೋ PUCನೋ ಡಿಗ್ರಿ ಆದಮೇಲೆ ಅವರಿಗೆ ಕಾಂಪಿಟೇಟಿವ್ ಎಕ್ಸಾಮ್ಸಿಗೆ ತಯಾರು ಮಾಡೋ ಬದಲು ಕಾಂಪಿಟೇಟಿವ್ನೆಸ್ನ ಶಾಲಾ ಹಂತದಲ್ಲಿ, ಅದು ಪ್ರೈಮರಿ ಸ್ಕೂಲ್ ಹಂತದಿಂದಲೇ ಶುರು ಮಾಡ್ತಿರುವಂತಹ ಪ್ರಕ್ರಿಯೆಯ ಭಾಗ ಇದು. ಅಂದರೆ ಕಾಂಪಿಟೇಟಿವ್ನೆಸ್ ಒಂದು ಮಗುವಿನಲ್ಲಿ ಶಾಲೆಗಳಲ್ಲಿ ಎಕ್ಸಾಮ್ ಬರೆಸ್ತಾರೆ, ಅಲ್ಲಿ ಪಾಸು ಫೇಲು ಅಥವಾ ಗ್ರೇಡ್ಸ್ ಎಲ್ಲ ಕೊಡ್ತಾರೆ. ಆದರೆ ಅದನ್ನು ಬಿಟ್ಟು ಹೊರಗೆ ನೀವು ಹೊರಗಡೆ ಯಾವ್ದೊಂದು ಎಕ್ಸಾಮ್ ಬರೆಯೋದು ಹೇಗೆ, ಅಲ್ಲಿ ಪಾಸ್ ಆಗೋದು ಹೇಗೆ, ಅಲ್ಲಿ ನಿಮ್ಮ ಅನಾಲಿಟಿಕಲ್ ಸ್ಕಿಲ್ ಹೇಗೆ ಅಪ್ಲೈ ಮಾಡಬೇಕು, ಒಂದು ವಿಷಯದ ಬಗ್ಗೆ ನಿಮಗಿರೋ ಜ್ಞಾನನ ಹೇಗೆ ಅಪ್ಲೈ ಮಾಡಬೇಕು ಅಂತ ಕಲಿಸುವಂತಹ ಕೋರ್ಸ್ ಸ್ನೇಹಿತರೆ ಇವೆಲ್ಲ. ಅದು ಬಹಳ ಪ್ರಾಕ್ಟಿಕಲ್ ಆದ ಸೈಂಟಿಫಿಕ್ ಆದಂತಹ ಕೋರ್ಸ್ಗಳವೆಲ್ಲವನ್ನು ಪ್ರತಿ ಮಗು ಇಂಥದನ್ನು ಬರೀಬೇಕು, ಅದನ್ನು ತೊಡಗಿಸ್ಕೋಬೇಕು ಅವ್ರವ್ರ ಆಸಕ್ತಿ ಇರೋ ಭಾಷೆಗಳಲ್ಲಿ ಅಂತ ಅನ್ನೋದು ನನ್ನ ಅಭಿಪ್ರಾಯ. ಜೊತೆಗೆ ಶಾಲೆಗಳು ಕೂಡ, ಶಾಲೆಯ ಮುಖ್ಯಸ್ಥರು ಶಾಲೆಗಳು ಕೂಡ ಇದ್ರಲ್ಲಿ ತೊಡಗಿಕೋಬೇಕು. ಇಂಥ ಸಂಸ್ಥೆಗಳನ್ನು ಆಹ್ವಾನಿಸಿ ಟೈಅಪ್ ಮಾಡಿಕೊಂಡು ತಮ್ಮ ಮಕ್ಕಳನ್ನ ತೊಡಗಿಸ್ಬೇಕು. ಭಾಳ ನಾಮಿನಲ್ ಫೀಸ್, ನೀವು ನೋಡಿ 150 ರೂಪಾಯಿ ಆಫ್ಲೈನ್ ಎಕ್ಸಾಮ್ ಬರೆದ್ರೆ, ಆನ್ಲೈನ್ ಬರೆದ್ರೆ 250 ರೂಪಾಯಿ ಒಂದು ಮಗುಗೆ ಫೀಸು. ಸೊ ಇವತ್ತಿನ ದಿನಮಾನಗಳಲ್ಲಿ ಒಂದು ದೋಸೆ ಅಥವಾ ಒಂದು ಕಾಫಿ ತೊಗೊಂಡ್ರೆ ಆ ದುಡ್ಡು ಹೋಗ್ಬಿಡುತ್ತೆ. ಆದರೆ ಒಂದು ಮಗುವಿನ ಶಿಕ್ಷಣಕ್ಕೋಸ್ಕರ ಅಷ್ಟು ಕೆಲಸ ಮಾಡ್ತಾರೆ ಅವರು. ಸೊ it's ತುಂಬ ಒಳ್ಳೆ ವರ್ಕು ಸರ್. ಭಾಳ ಧನ್ಯವಾದ ಸರ್, ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ನೀವು, doing yeoman service.
Thank you sir.
I wish you all the best. ಮುಂಬೈನಲ್ಲಿ ಪ್ರಧಾನ ಕಚೇರಿ ಮಾಡಿಕೊಂಡು ಕನ್ನಡಿಗರಿಬ್ಬರು ತುಂಬ ಶ್ರಮಪಟ್ಟು ಒಂದು ದೊಡ್ಡ ಸಂಸ್ಥೆಯನ್ನು ಕಟ್ಟಿದ್ದಾರೆ, ಕಟ್ಟುತ್ತಾ ಇದ್ದಾರೆ. ಇನ್ನೂ ದೊಡ್ಡದಾಗಿ ಬೆಳೆಯೋ ಆಂಬಿಷನ್ಸ್ ಇದೆ. ಒಳ್ಳೆಯದಾಗಲಿ. ಆಸಕ್ತರ ಜೊತೆ ಕೈ ಜೋಡಿಸ್ಬೋದು ಈ ಸಂಸ್ಥೆಯನ್ನು ಬೆಳೆಸೋದಕ್ಕೆ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಉಳಿದಂತೆ ಪೇರೆಂಟ್ಸ್ ಮತ್ತು ಟೀಚರ್ಸ್ ಮತ್ತು ಶಾಲೆಯ ಮ್ಯಾನೇಜ್ಮೆಂಟ್ಗಳ ಜೊತೆ ಕೈ ಜೋಡಿಸಿ. ಸರ್, ಮತ್ತೇನು ಹೇಳಿ, ಶುಭವಾಗಲಿ ನಿಮಗೆ.
Thank you sir, ನಿಮ್ಮ ಸಪೋರ್ಟ್ ಬೇಕು ನಮಗೆ. ಹಾಂ, ಎಸ್, ಹಾಂ ಹಾಂ, ಎಸ್ ಎಸ್.
ಖಂಡಿತ ಸರ್, ಖಂಡಿತ. ಒಳ್ಳೆ ಕೆಲಸ ಮಾಡೋ ಕನ್ನಡಿಗರಿಗೆಲ್ರಿಗೂ ನಮ್ಮ ಸಪೋರ್ಟ್ ಇದೆ. ಒಳ್ಳೆದಾಗಲಿ.
ಆದಷ್ಟು ನೀವು ನಿಮ್ಮ ಮಕ್ಕಳನ್ನು ಕೂಡ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಎನ್ಕರೇಜ್ ಮಾಡ್ಬೋದು. ಒಳ್ಳೆಯ ಪ್ಲ್ಯಾಟ್ಫಾರ್ಮ್ ಇದು. ಆದಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ.
ಶುಭವಾಗಲಿ, ಒಳ್ಳೆಯದಾಗಲಿ. ಮಧು ಮೇಡಮ್, ಭಾಳ ತಮಗೂ ಕೂಡ ಧನ್ಯವಾದ.
ಧನ್ಯವಾದ ಸರ್.
ಎಸ್.